ನಮಸ್ಕಾರ. ಇವತ್ತು ಇದು ಪ್ರೆಸ್ ಮೀಟ್ ಮಾಡೋಕ್ಕೆ ಕಾರಣ ಏನಪ್ಪ ಅಂದರೆ, ನಮ್ಮ ದೇವಲ ಗಾಣಗಾಪುರ ಪೊಲೀಸ್ ಠಾಣೆಯ PSI ಆಗಿರುವ ರಾಹುಲ್ ಪವಾಡೆ ಸರ್ ಅವರು ನಿನ್ನೆ ರಾತ್ರಿ 11:30 ಗಂಟೆಗೆ ನಮ್ಗೆ ಸ್ಟೇಷನ್ಗೆ ಕರೆಸಿ ಅವಶ್ಯ ಶಬ್ದಗಳಿಂದ ನಿಂದಿಸ್ತಾ, ಅವಶ್ಯ ಶಬ್ದಗಳಿಂದ ಬೈದಿರ್ತಾರೆ. ಅದು ಯಾಕಪ್ಪ ಅಂತಂದ್ರೆ, ಚಿನ್ನಗಿರಿ ಜಾತ್ರೆಯಲ್ಲಿ ನಮ್ಮ ಗೆಳೆಯರಾದ ಶ್ಯಾಮರಾವ್ ಅವರ ಮಾವರನ್ನ ಪೊಲೀಸ್ ಸಿಬ್ಬಂದಿಗಳು ಕರ್ಕೊಂಡು ಹೋಗಿರ್ತಾರೆ. ಏನೋ ಜಗಳ ಆಗಿರ್ತದೆ, ಕರ್ಕೊಂಡು ಹೋಗಿರ್ತಾರೆ. ಇವ್ರ ಮನೆಯಲ್ಲಿ ಎಲ್ಲ ಗಾಬರಿ ಆಗಿರ್ತಾರೆ. ಇವ್ರು ನಮ್ಮ ಹತ್ರ ಬಂದು ಹೇಳ್ತಾರೆ, ಇವರು ಮತ್ತು ಇವರು ಕೂಡಿ, ಅಣ್ಣ, ನಮ್ಮದು ಮಾಮರಿಗೆ ಸ್ಟೇಷನ್ದಾಗ ಕರ್ಕೊಂಡು ಹೋಗ್ಯಾರ, ಯಾಕಂತಂಕ ನಂಗೆ ಗೊತ್ತಿಲ್ಲ, ಸ್ವಲ್ಪ ನಡೀರಿ ಕೇಳಮು ಏನು ಹೇಳ್ತಾರ ಆತಂಕ ಅನ್ನೋದು ನಾ ಹೋಗಿರ್ತೀನಿ ಸ್ಟೇಷನ್ಗೆ. ಸ್ಟೇಷನ್ಗೆ ಹೋಗಿ ಕೇಳಿದಾಗ ಅಲ್ಲಿ ರೈತರ ಯಾರೋ ಇದ್ದಿರ್ತಾರೆ, ಅವ್ರ ಹೆಸರು ನಮ್ಗೆ ಅಷ್ಟು ಗೊತ್ತಿಲ್ಲ. ಅವಾಗ ಅವ್ರಿಗೆ ನಾ ಕೇಳ್ತೀನಿ, ಸರ ಏನಾಗ್ಯದ ಅಂತಂಕೆ ಕೇಳ್ತೀನಿ. ಅವ್ರ ಹೆಸರು ಗೋವಿಂದ ತಂಕೆ, ಇವ್ರದ್ದು ಮಾಮರ ಹೆಸರು ಗೋವಿಂದ ತಂಕೆ. ಅವ್ರು ಪ್ರಾಪರ್ ಇರೋದು ಅಫ್ಜಲ್ಪುರ. ಅದೇನೋ ಜಾತ್ರೆ ಸಲುವಾಗಿ ಚಿನ್ನಗೆರೆಯಲ್ಲಿ ಹೋಗಿರ್ತಾರೆ. ಅದೇನೋ ಏನೋ ಒಂದು ಘಟನೆಯಿಂದ ಅವರಿಗೆ ಪೊಲೀಸ್ ಸಿಬ್ಬಂದಿಗಳು ಒಯ್ದಿರ್ತಾರೆ. ಇವರು ನಾವು ಇವ್ರು ಕೂಡ ಹೋದಾಗ, ಸರ್ ಏನಾಗ್ಯದ ತಂಕೆ ಅನ್ನೋದು, ಇಲ್ಲ ಜಗಳ ಆಗ್ಯದ, ಆ ಹುಡುಗಂದು ಏನೋ ತಲೆ ಹೊಡೆದಾರ ಹಾಗೆ ಅಂತಾರೆ. ಅವಾಗ ನಾ ಕೇಳ್ತೀನಿ, ಸರ್ ಆ ಹುಡುಗ ಅಪೋಸಿಟ್ ಅವರು ಬಂದು ಕಂಪ್ಲೇಂಟ್ ಕೊಟ್ಟಾರೇನೋ ಅಂತಂಗೆ ಕೇಳ್ತೀನಿ. ಹಾಂ ಕೊಟ್ಟಿದ್ದಾರೆ ಅಂತಂಕೆ ಅಂತಾರೆ. ಹಾಂ ಸರ್, ಇವ್ರ ಹೆಸರು ಅದು ಬರ್ಸ್ಯಾರ ಕಂಪ್ಲೇಂಟ್ ಒಳಗೆ ತಂಕೆ ಅಂತಾನೆ. ಇಲ್ಲ, ಇವ್ರ ಹೆಸರೇನಿಲ್ಲ ಅಂತಂಕೆ ಅಂತಾರೆ. ಮತ್ತು ಅವರು ಆ ಹುಡುಗನ ಎದುರು ಇವ್ರಿಗೆ ತೋರಿಸಿ ಕೇಳಿರ್ತಾರಂತ, ಏ ಇವ್ರು ನಿನಗೆ ಹೊಡೆದಾರೇನೋ ಅಂತಂಗೆ ಕೇಳಿದಾಗ ಆ ಹುಡುಗ ಹೇಳ್ತಾನೆ, ಇವ್ರು ಹೊಡೆದಿಲ್ಲ ನನಗೆ, ಮತ್ತೊಬ್ಬರ ತಂಕೆ ಮಿನಿಮಮ್ ಒಂದು 10 ಮಂದಿ ಹೆಸರೇನೋ ಕೊಟ್ಟಾನ ಅಂತಂಕೆ ಅಂದ್ರು ಅವರು. ಹೌದು ಅಂತಂಕೆ ಅಂದ್ರೆ, ಸರ್ ಮತ್ತೆ ಇವರಿಗೆ ಕುಂದಿರ್ಸಿದ್ರೆ ಕರ್ಕೊಂಡ್ ಬಂದಿಲ್ಲ ಅಂತಂಕೆ ನಾ ಕೇಳೋದು. ಇಲ್ಲ, ಇವರು ನಮ್ಮ ಪೊಲೀಸ್ ಸಿಬ್ಬಂದಿಗಳಿಗೆ ಅವಶ್ಯ ಶಬ್ದಗಳಿಂದ ಬೈದಾರ ಅಂತಂಕೆ ಆ ಸಲುವಾಗಿ ಕರ್ಕೊಂಡ್ ಬಂದೀವಿ ಅಂತ. ಹೌದು ಸರ್, ಮತ್ತೇನು ಸರ್, ಏನು ಮುಂದೇನು ಕ್ರಮ ತಗೋಬೇಕಲ್ಲಿ ಇಟ್ಟಿದೆ ತನಕ ಅನ್ನೋದು. ಇಲ್ಲ, ಏನು ಕ್ರಮ ಏನಿಲ್ಲ, ಏನೋ ನಿಷೇಧ ಬೈದಿರ್ತಾರ ಅವ್ರಿಗೆ. ನಾ ಬೆಳಿಗ್ಗೆ ಅವ್ರು ನಿಶೆ ಇರೋದು ಮಾತಾಡೋಕ್ಕೆ ಮನೆ ಕೊಟ್ಟು ಕಳಿಸ್ತೀವಿ ಅಂತಂಕೆ ಅಂತಾರ ರೈಟರ್ ಇರೋದು ಪೊಲೀಸ್ ಸಿಬ್ಬಂದಿ ಅನ್ನೋದು. ಹೌದು ಸರ್, ಅವ್ರ ಮನ್ಯಾಗ ಅವ್ರು ನಾ ಏನಂತಂಗೆ ಹೇಳ್ತೀನಿ ಅವಾಗ, ಸರ್ ಮನ್ಯಾಗ ಹೆಣ್ಣು ಮಕ್ಕಳೆಲ್ಲ ಗಾಬರಿ ಆಗ್ಯಾವ್ರಿ, ಸ್ವಲ್ಪ ಗಾಬರಿಯಾಗಿ ಬಕ್ಕಳು ಅಳೋದು ಅದು ಮಾಡ್ಲಿಕತ್ತಾರ. ಸ್ವಲ್ಪ ನಿಮ್ಮ ಕಡೆಯಿಂದ ಏನಾದರೂ ಹೆಲ್ಪ್ ಆಗ್ತಿತ್ತು, ನಿಮ್ಮ ಕಡೆಯಿಂದ ಏನಾದರೂ ಆಗ್ತಿತ್ತು ಅಂದ್ರೆ ನೀವು ಅವ್ರದ್ದು ತಂದೆ ತಾಯಿಗೆ ಅವ್ರ ರಕ್ತ ಸಂಬಂಧಿ ಯಾರಿಗಾದರೂ ಕರೆಸಿ ಅವ್ರ ಕಡೆಯಿಂದ ಸಹಿ ತೊಗೊಂಡು ಮಾರ್ನಿಂಗ್ ಇವ್ರಿಗೆ ಮತ್ತೆ ರಿಟರ್ನ್ ಕರ್ಕೊಂಬರ್ರಿ ಅಂತಂಗೆ ಬರ್ಸ್ಕೊಂಡು ಹಿಂಗೆ ಬಿಡೋದು ಆಗ್ತಿತ್ತು ಅಂದ್ರೆ ಬಿಡ್ರಿ ಸರ್ ಅಂತಂಗೆ ನಾನು ರಿಕ್ವೆಸ್ಟ್ ಮಾಡ್ಕೊಂಡೆ ಯಾರಿಗೆ ಅಲ್ಲಿ ಇರ್ತಕ್ಕಂಥ ಸಿಬ್ಬಂದಿಗೆ, ಪೊಲೀಸ್ ಸಿಬ್ಬಂದಿಗೆ. ಅವ್ರೇನು ಹಾಂ ಆಗ್ಬೋದು, ನಮಗೆ ನೈಟ್ ಅವ್ರ ಅವಶ್ಯಕತೆ ಏನಿಲ್ಲ.
ಅದು ಅವ್ರು ಸ್ವಲ್ಪ ನಿಷೇಧ ಅದ ತನಕ ಇಟ್ಕೊಂಡೀವಿ ಅಷ್ಟೇ, ಮತ್ತೆ ಮುಂದೆ ಏನಂದ್ರೆ ಇದು ಆಗ್ತಾವ ಅಂತಂಗೆ. ಹೌದು ಸರ್ ಅಂತಂಗೆ. ಇಲ್ಲ ಇಲ್ಲ, ನೀವು ಕರೆಕ್ಟ್ ಹಿಂಗೆ ನಾಳೆ ಬಂದಿದ್ದು ನಡೀತದ, ನೀವು ಒಂದು ಸಲ PSI ಸಾಬ್ರಿಗೆ ಭೀ ಮಾತಾಡ್ರಿ ಅಂತಂಗೆ ಅಂತಾರೆ ನನಗೆ. ಅವಾಗ ನಾನೇ ಹೇಳ್ತೀನಿ, ಆಯ್ತು ಸರ್ ಮಾತಾಡ್ತೀನಿ ಅಂತಂಗೆ ಅಂತೀನಿ. ಅವಾಗ ಇವ್ರು ನಮ್ಮ ಗೆಳೆಯರು ಏನಂತಾರೆ, ಇಲ್ಲ ನೀವು ಹೋಗಿ ಭಾಳ ಲೇಟ್ ಆಗ್ಯದ, ನಾವು ಸಾಬ್ರು ಬರೋದು ನೀವು ಈ ಥರ ಹೇಳಿರೋ ತನಕ ಅವ್ರು ಭೀ ಹೇಳ್ತಾರೆ, ಪೊಲೀಸ್ ಸಿಬ್ಬಂದಿ ಅವ್ರು ಭೀ ಹೇಳ್ತಾರೆ, ನೀವು ಈ ಥರ ಹೇಳಿರೋ ತನಕ ನಾವು ಮಾತಾಡ್ತೀವಿ, ನೀವು ಹೋಗಿ ಊಟ ಮಾಡಿಲ್ಲ ಅಂತ ನೀವು ಹೋಗಿ ಅಣ್ಣ ತಂಗಿ ಅಂತಾರೆ. ನಾ ಮನೆಗೆ ಹೋಗಿರ್ತೀನಿ. ಸುಮಾರು ಮತ್ತೆ 11:30 ಗಂಟೆಗೆ ಇವ್ರಿಗೆ ಕೈ ನಿಂತ ಹೇಳ್ಕೊಟ್ಟು ಕಳಿಸ್ತಾರೆ, ಏ ನರಾರಿ ಪಟೇದವ್ರು ಇಲ್ಲಿ ಬಂದ್ರೆ ನಾ ಅವನಿಗೆ ಬಿಡ್ತೀನಿ ನಿಮ್ಮ ಮಾಮಾಗ, ಇಲ್ಲಾಂದ್ರೆ ಬಿಡಲ್ಲ. ನಾ ಇವ್ರಿಗೆ ಹೇಳ್ತೀನಿ, ಅವ್ರು ಕೆರೆ ಕೊಡು ಕಾಲ, ನಾ ಮಾತಾಡ್ತೀನಿ, ಆ ಕೆಲಸದಾಗ ನನಗೆ ಕರ್ಲಿಕತ್ತಾರ ಅದಂಗೆ ನಾ ಅಂತೀನಿ. ಇಲ್ಲಿಲ್ಲ ಫೋನ್ ತೊಗೊಲ್ಲಾಗ್ಯಾರ, ನೀವೇ ಬಾಲಿಗಿತ್ತಾರ ಮನೆಗೆ, ಇದು ಇಲ್ಲಿ ಸ್ಟೇಷನ್ಗೆ ಅಂದಲ್ಲೇ ನಮ್ಮ ಮಾಮ ಬಿಡ್ತೇನೆ ತಂಕೆ ಅಲ್ಲಿಗಿತ್ತಾರ ತಂಕೆ ಅಂತಾರ. ಅವಾಗ ನಾನು ಇಲ್ಲ ಕೊಡುವ ತಂಕೆ 2-3 ಸರ್ತಿ ಹೇಳ್ತೀನಿ. ಅವಾಗ ಇಲ್ಲ ನೀವೇ ಬಾ ತಂಕೆ ಅಲ್ಲಿತ್ತಾರ ಬರ್ರಿ ತಂಕೆ ಅನ್ನ. ಆಯಿತು ಗಾಡಿ ತೊಗೊಂಬರ್ರಿ ನಾ ಬರ್ತೀನಿ ತಂಕೆ ಹೇಳಿ ಅವ್ರು ಮತ್ತೆ ನನ್ನ ಮನೆಗೆ ಬರ್ತಾರೆ. ನಾ ಮತ್ತೆ ಅವ್ರ ಗಾಡಿ ಮೇಲೆ ಕೂತ್ ಬರ್ತೀನಿ. ಬಂದಿದ್ದ ತಡ ನಾ ಹೋಗಿ PSI ಅವ್ರು ಕೂತಿರ್ತಾರೆ, ಸರ್ ನಮಸ್ಕಾರ ಅಂತಂಕೆ ಒಳಗೆ ಹೋಗ್ತೀನಿ. ಹೋಗಿದ್ದು ತಡನೇ ಎಲ್ಲ ಸ್ವಲ್ಪ ಏನು ಹೇಳಿ ನಂಗೆ ಹೇಳಕ್ಕೆ ಮಾತೇ ಅದು ಮಾತೇ ಹೇಳಬೇಕೆ ಆತಂಕೆ ಅನಿಸ್ತಾ ಇಲ್ಲ. ಆ ಥರ ಅವಶ್ಯ ಶಬ್ದದಿಂದ ಬೈತಾರೆ ಸ್ಟಾರ್ಟಿಂಗೆ. ನಂಗೆ ಏನು ಅನಿಸ್ತು, ಸರ್ ಏನೋ ಮೇ ಬಿ ಸ್ವಲ್ಪ ಡ್ರಿಂಕ್ಸ್ ಎಲ್ಲ ಮಾಡಿರ್ಬೇಕೇನೋ, ಸ್ವಲ್ಪ ಈ ಥರ ಮಾತಾಡ್ಲಿಕತ್ತಾರ, ನಾವು ಭೀ ಕೂಲಾಗಿ ಮಾತಾಡೋಣ.
ಯಾರು ಡ್ರಿಂಕ್ಸ್ ಮಾಡಿರ್ತಾರೆ?
ರಾಹುಲ್ ಪವಾಡ ಸರ್ ಅವರು.
ಅವ್ರು ಏನಾರ
ಹಾಂ, ಅವ್ರು ಅಲ್ಲಿಂದ PSI.
ಅವ್ರು ಡ್ರಿಂಕ್ಸ್ ಮಾಡಿರ್ತಾರಂತ ನಿಮ್ಗೆ ಅನುಮಾನ ಬೀಳ್ತದೆ.
ಹಾಂ ಹಾಂ ಅನುಮಾನ. ಯಾಕಂದ್ರೆ ಸರ್ ಈಗ ಒಬ್ಬ ಹೋದ ಕೂಡಲೇ ಸುಮ್ಮನೆ ಯಾರೂ ಬೈದಲ್ಲ, ಸ್ವಲ್ಪ ಅವ್ರು ಮಾತಾಡ್ದಾಗ ಗೊತ್ತಾಗ್ಬಿಡ್ತದೆ ಸರ್. ಆ ಸಲುವಾಗಿ ನಂಗೆ ಗೊತ್ತಾಗ್ತದೆ. ನಾ ಭೀ ನನಗೆ ಮನ್ಸಿಗೆ ನಾ ಏನು ಅನ್ಕೊಂಡೆ, ಇಲ್ಲ ಕೂಲಾಗಿ ಮಾತಾಡೋಣ ಸರ್, ಏನೋ ಸ್ವಲ್ಪ ಡ್ರಿಂಕ್ಸರ್ ಮಾಡ್ಯಾರ ಅನ್ನಿಸ್ತದೆ, ಕೂಲಾಗಿ ಮಾತಾಡೋಣ, ನಾ ಭೀ ಕೂಲಾಗೆ ಮಾತಾಡ್ತೀನಿ.
ನಿಮ್ಗೆ ಹೆಂಗ್ ಗೊತ್ತಾಯ್ತು ಅವ್ರು ಡ್ರಿಂಕ್ಸ್ ಮಾಡಿದಾರ?
ಅವ್ರು ಬೈಯೋದು ನೋಡಿ ಗೊತ್ತಾಗ್ತದೆ ಸರ್. ಅವ್ರು ಬೈಯೋದು, ಅವ್ರು ಮಾತಾಡೋದು ನೋಡಿ, ಕಣ್ಣು ನೋಡಿ ಗೊತ್ತಾಗ್ಬಿಡ್ತದೆ ಸರ್ ನಮ್ಗೆ. ನಂಗೆ ಗೊತ್ತು ಸರ್, ನಾವು ಸ್ವಲ್ಪ ದೂರ ಇದ್ದೇವೆ, ಸ್ಮೆಲ್ ಹೇಳಲ್ಲ.
ಸ್ಮೆಲ್ ಏನಾದ್ರು ಬರ್ಲಾತಿತ್ತ? ಯಾವ ಠಾಣಾದಾಗ ಕೆಲಸ ಮಾಡ್ತಾರ ಅವ್ರು?
ಅದೇ ದೇವಲ ಗಾಣಗಾಪುರ್ ಪೊಲೀಸ್ ಠಾಣೆ. ಅವಾಗ ನಾವು ಈ ಥರನೂ ಸರ್ ಕರ್ಸಿದ್ರಿಲ್ಲ ಅಂತಂದು, ಯಾಕೆ ಬಂದೀನಿ ಇಲ್ಲಿಗೆ ಅಂತಂದ್ರೆ, ಸರ್ ನಾ ಅದೇ ನೀವು ಹೇಳಿದ್ರೆ ಬಂದೀನಿ ಅಂತಂದು. ಅನ್ನೋದು ನಿನಗೆ ಇಲ್ಲಿ ಯಾಕೆ ಬಂದಿಲ್ಲ, ನಿನಗೆ ಏನಾರ ಇಲ್ಲಿ ಕೆಲಸ, ಪೊಲೀಸ್ ಸ್ಟೇಷನ್ಗೆ ಯಾಕೆ ಹೊಂಟಿದ್ನಿ, ನಿಂದೇನಾರ ನೀನು ದೊಡ್ಡ ಇದು ತಿಳಿದಿರಿ, ಹಂಗೆ ಹಿಂಗೆ ಸ್ವಲ್ಪ ಈ ಕ್ವಶನಲ್ಲಿ ಇನ್ನೊಂದು ಸ್ವಲ್ಪ ಅವಶ್ಯ ಶಬ್ದ ನಾವು ಬಳಸಲ್ಲ ಅವು ವರ್ಡ್ಗಳು, ಆ ಥರ ಭಾಳ ಭಾಳ ಹೊಲಸು ಭಾಷೆ ಬಳಸ್ತಾರೆ, ಭಾಳ ಹೊಲಸು. ಅದು ನಾವೊಂದು ಹೇಳ್ಬೇಕಂತಂದ್ರೆ ನಂಗೆ ಇದು ಅನಿಸ್ಲಿಕತ್ತದ. ಇಲ್ಲೇ ಅವಶ್ಯ ಶಬ್ದ ಭಾಳ ಹೊಲಸು ಅಂತ ತಿಳ್ಕೊಬೇಕು. ಆ ಥರ ಅವಶ್ಯ ಶಬ್ದ ಏನು ಬೈದ ಅಂತಾರೆ. ನಾ ಭೀ ಅಂತ ಸರ್ ಇಲ್ಲಿ ನಾ ಬಂದಿದ್ದು ಖರೆ ಅದ, ಮಾತಾಡಿ ನಾ ನಿಮ್ಮ ಸಿಬ್ಬಂದಿಯವ್ರಿಗೆ ಮಾತಾಡೀನಿ, ಏನು ಸರ್ ಹಿಂಗೆ ಅದು ಏನಾಗೈತೆ ಹಂಗೆ ಕೇಳೀನಿ. ಇವ್ರಿಗೆ ಭೀ ಹುಡುಗರಿಗೆ ಭೀ ಗೊತ್ತಿದ್ದಿರಲ್ಲ, ಅವ್ರೇನೋ ಮನ್ಯಾಗ ಅಂಜಿರಿ, ಈ ಹುಡುಗರು ಭೀ ಆ ಜಾಗಿಗೆ ಇದ್ದಿರಲಿಲ್ಲ ಅಂತ ಸ್ಪಾಟಿಗೆ. ನನಗೆ ನೋಡೋಣ ನಡಿ ಸ್ವಲ್ಪ ಏನೋ ಸ್ವಲ್ಪ ನಮ್ಮ ಮಾಮೂಲಿ ಕರ್ಕೊಂಡು ಬಂದಾರ ಸ್ವಲ್ಪ ಮಾತಾಡ ಮಾಡಿ ಎದ್ರ ಸಲ ಕರ್ಕೊಂಬಂದ ಕೇಳೋ ಸಲುವಾಗಿ ನಾ ಹೋಗಿದ್ದೆ. ನಾ ಅಂದೆ ಹಿಂಗೆ ಏನಾರ ಆಗ್ತಿತ್ತು ಅಂತಂದ್ರೆ ಮಾಡಿರಿ ಸರ್ ಇದನ್ನು ಹೆಲ್ಪ, ಸ್ವಲ್ಪ ಅವ್ರ ಮನ್ಯಾಗೆಲ್ಲ ಗಾಬರಿ ಆಗ್ಲಿತ್ತರ ಹೆಣ್ಮಕ್ಳು ಅಂತಂಗೆ ಹೇಳಿ ಹೋಗಿದ್ದು ಖರೆ ಅದ ಸರ್ ಅಂತಂಗೆ ಒಪ್ಕೊಂಡ. ಒಪ್ಕೊಂಡು ಇಲ್ಲ ಅವಾಗ ಅವರು ನಾವು ಹಿಂದೆ ಒಂದು ಸಲ ನಾವು ನಮಗೆ ಅಲ್ಲಿ ಸ್ಟೇಷನಲ್ಲಿ ಅನ್ಯಾಯ ಆದಾಗ ನಾವು ಒಂದು ಸಲ ಮಲ್ಲಿಕಾರ್ಜುನ್ ಪೊಲೀಸ್ ನಮ್ಗೆ ಅನ್ಯಾಯ ಆಗಿತ್ತು. ಅದು ತೆಗೆದ್ರು ಅವರು ರಿಟರ್ನ್. ಏ ನೀ ಯಾವ ಥರ ಅಂದ್ರೆ ನೀ ನಮ್ಮ ಇವ್ರಿಗೆ ಯಾಕೆ ಇದು ಮಾಡ್ಲಿಕತ್ತೀರಿ, ಅವ್ರು ನಮ್ಮ ಇವ್ರಿಗೆ ಯಾಕೆ ಸಸ್ಪೆಂಡ್ ಮಾಡ್ಸಿರಿ ಹಂಗೆ ಹಿಂಗೆ ಅಂತಂಕೆ ಅಂದರು. ಅವಾಗ ನಾ ಏನಂತಂಕೆ ಅಂದೆ, ಸರ್ ಅವ್ರು ನಮಗೆ ಅನ್ಯಾಯ ಮಾಡ್ಯಾರ, ಅವ್ರಿಂದ ನಮಗೆ ಅನ್ಯಾಯ ಆಗ್ಯದ. ನಮಗೆ ಸ್ಟೇಷನಲ್ಲಿ ನಾವು ಒಬ್ಬ ಸ್ಟೂಡೆಂಟ್ ಇದ್ದ, ಅವಾಗ ಸ್ಟೂಡೆಂಟ್ ಇದ್ದ, ಅವ್ರಿಗೆ ನಮಗೆ ಒಂದು ಗಂಟೆಗಳ ಕುಂದಿರ್ಸಿ ಇದು ಮಾಡ್ಯಾರ, ಆ ಸಲಕ್ಕೆ ನಾವು ಈ ಥರ ಮಾಡೀವಿ ಅಂತಂಕೆ ಅಂದ. ಅನ್ನೋದು ಏ ಅವ್ನಿಗೆ ರೊಕ್ಕ ತೊಗೊಲಿಕ್ಕೆ ಕೇಳ್ದೆ ನಾನೇ, ಮತ್ತು ಅದು ಒಂದೇ ಮ್ಯಾಟರ್ ಅಲ್ಲ, ನೀ ಏನೋ ಅವ ಪ್ರದೀಪ ಯಾರು ಪ್ರಭು ವಿಷಯದಾಗ ಭೀ ಹೋಗ್ಲಿಕ್ಕೆ ಅಂತಿಲ್ಲ, ಯಾಕೆ ಅವ್ರಿಗೆ ನಾನೇ ರೊಕ್ಕ ತೊಗೊಲಿಕ್ಕೆ ಹೇಳೀನಿ, ನಂದಲ್ಲ ಇದು ಸ್ಟೇಷನ್.
ಯಾರು ಇದು PSI ಅವರು ಹೇಳ್ಯಾರ ರೊಕ್ಕ ತಗೊಳ್ಳೋದು.
ಹಾಂ, PSI ಅಂತಾರೆ. ಮತ್ತೇನು ತಂಕಿ ಅಂತಾರಪ್ಪ ಅಂದ್ರೆ ನನಗೆ ನಾ ಮನಸ್ಸು ಮಾಡ್ದಂತ ತಿಳ್ಕೊ ಮಗನ, ನಾ PSI ಇಲ್ಲಿ PSI ಇದ್ದೀನಿ ಇಲ್ಲಿಂದು, ನಾ ಮನಸ್ಸು ಮಾಡ್ದಂದ್ರೆ ನಿನಗೆ ನಾ ಏನು ಭೀ ಮಾಡ್ತೀನಿ, ಈ ಥರ ಎಲ್ಲ ಧಮಕಿ ಹಾಕ್ತಾರೆ. ಇಲ್ಲ ಸರ ನೋಡ್ರಿ, ನಾ ಏನು ನಂದು ವೈಯಕ್ತಿಕ ತನಕ ಬಂದಿಲ್ಲ ಇಲ್ಲಿ, ಏನೋ ಅನ್ಯಾಯ ಆಗ್ಯ, ಏನೋ ಆ ಹುಡುಗರಿಗೆ ಮನ್ಯಾಗ ತಾಯಿ ಇದು ಏನು ಹೆಣ್ಮಕ್ಳು ಹಳ್ಳಿಗತ್ತಿರು ಇದು ಮಾಡ್ತಂಗೆ ನಮ್ಮ ಗೆಳೆಯ ಬಂದದ, ಕೇಳೋ ಸಲುವಾಗಿ ಬಂದೀನಿ, ನಾ ಬಿಡುವ ತನಕ ಭೀ ಅಂದಿಲ್ಲ. ತಪ್ಪು ಯಾರ್ದೇ ಇಲ್ಲ, ಈಗ ನಮ್ಮದೇ ತಪ್ಪು ಮಾಡಿದ್ರೆ ತಪ್ಪೇ ಅಂತಾರ, ನಾ ಒಪ್ಕೋತೀನಿ. ನಾ ಏನ್ರ ಆಗ್ತಿತ್ತು ಸರ್ ನಿಮ್ಮ ಕಡೆಯಿಂದ ಏನರ ಮಾನವೀಯತೆ ದೃಷ್ಟಿಯಿಂದ ಮಾತಾಡಿನ, ಅಲ್ಲಿ ಬಿಡುವ ತನಕ ಹಿಂಗೆ ನಾ ಗಮ್ಮಣಿ ಅಂತ ಮಾತಾಡಿಲ್ಲ. ಈ ಥರ ಆತಂಕ ಅಂದೆ ಸರ್ಗೆ ಅನ್ನೋದೇ ಇಲ್ಲ, ನಿನ್ನ ಬಕ್ಕುಳೆ ನಡ್ದದ, ನಿನಗೆ ಏನು ಮಾಡೋದು ನಾ ಮಾಡ್ತೀನಿ, ಸ್ವಲ್ಪ ಆ ಥರ ಎಲ್ಲ ಸ್ವಲ್ಪ ಮಾತಾಡಿದ್ರು. ಮತ್ತು ನಾವು ಅಲ್ಲಿ ಫಸ್ಟಿಗೆ ಹೋದಾಗ ನಾವು ಎಂಟ್ರಿ ಮಾಡಿರಲಿಲ್ಲ ಬುಕ್ಕಲ್ಲಿ, ಅದು ಒಳಗೊಂದು ಹೋಗೋದು ಬರೋದು ನಾವು ವಿಸಿಟ್ ಮಾಡಿ ತನಕ ಒಂದು ಬುಕ್ ಇರ್ತದಲ್ಲ, ಮಾಡಿರಲಿಲ್ಲ. ಅವಾಗ ಅವ್ನು PSI ಆ ಟೈಮಿಗೆ ಅವ್ರಿಗೆ ಇದು ಪೊಲೀಸ್ ಸಿಬ್ಬಂದಿಗೆ ಅಂತ ತರ್ಸುನು, ಅದು ತರ್ಸ್ಕೆ ಅವ್ರು ಪೊಲೀಸ್ ಸಿಬ್ಬಂದಿ ಬರ್ಕೊಲಿಕ್ಕೆ ನಮ್ಮ ಹೆಸರು, ಏ ನೀ ಯಾಕೆ ಬರ್ಕೋತಿ, ಅವ್ರಿಗೆ ಸುರೇಕಿಲ್ಲ ಹಚ್ಚರು. ಅವ್ರು ಯಾರ್ದು ನಂಗೆ ಅಷ್ಟು ಇದು ಇಲ್ಲ, ಅಲ್ಲಿ ಕ್ಯಾಮ್ರಾ ಅದ, ನಾ ಏನು ಮಾತಾಡ್ಲಿಕ್ಕಿದ್ದೀನಿ ಎಲ್ಲ ಅಲ್ಲಿ ಕ್ಯಾಮ್ರಾ ಅವ, ಎಲ್ಲಿ ಗಾಣಗಾಪುರ ಪೊಲೀಸ್ ಠಾಣೆಯಲ್ಲಿ ಕ್ಯಾಮ್ರಾ ಅವ, ಬೇಕಿದ್ರೆ ಚೆಕ್ ಮಾಡ್ಕೋಬೋದು. ಅವ್ರು ಅನ್ನೋದು ಅವ್ರ ಕೈಯಿಂದ ಬಡ್ಸ್ಕೊಡ್ಲಿಲ್ಲ. ನನಗೆ ಫಸ್ಟಿಗೆ ಇವ್ರಿಗೆ ಬರೆಯೋ ತನಕ ಅಂದ್ರೆ ಈ ಹುಡುಗಗೆ ಬರೆಯೋ ತನಕ ಇವ್ರು ಏನಂದ್ರೆ ಸರ್ ನಾ ಅನ್ಪಡಿದ್ದೀನಿ, ನಂಗೆ ಬರೆಯೋಕೆ ಬರಲ್ಲ ಅಂತಂದ್ರು. ಏ ಅವನಿಗೆ ಕೊಡು, ಅವ ದೊಡ್ಡ ದೊಡ್ಡ ಮಾತಾಡ್ತಾನೆ, ಪೀಸ್ ಮಾಡ್ತಾನೆ ಅವ ದೊಡ್ಡದು, ಅವಂಗ ಅವ ಬರಿತಾನೆ ಕೊಡುವ ತನಕ ಅಂದ್ರು. ಆಯ್ತು ಸರ್ ನಾ ಬರಿತೀನಿ ನಾನು ಅಂತಂಕೆ ನಾ ಬರ್ದೆ, ಇವ್ರ ಹೆಸರು ಬರ್ದೆ, ಆಮೇಲೆ ನಮ್ಮ ಹೆಸರು, ನಮ್ಮ ಫೋನ್ ನಂಬರ್ ಆಯಿತು, ನಮ್ಮ ತಂದೆ ಅದೆಲ್ಲ ಹೆಸರು ಬರ್ದೆ, ತುಂಬ ಎಲ್ಲ ಮುಖ ಎಲ್ಲ ಬರ್ದೆ. ಬರೆದಾದ ಕೂಡ ಎಲ್ಲ ಮುಗೀತು. ಮುಗಿದಾದ ಕೂಡ ಭೀ ಬಿಡಲಿಲ್ಲ. ಮತ್ತೆ ನಿಂದ್ರಿಸ್ಕೆ ಹೆಂಗೆ ಕೇಳ್ತದ, ಇಲ್ಲಲ್ಲೇ ಅದು ಏನೋ ನಿಂದು ಹಿಂಗೆ ಸ್ವಲ್ಪ ಒಂಥರ, ಇಲ್ಲಲ್ಲೇ ಅದು ಏನೋ ನೀ ಏನೋ ಯಾವ್ದಿದ್ದು ಅಧ್ಯಕ್ಷ ಇದೆ ಅಂತಲ್ಲ, ಅದು ಯಾವ ಸಂಘಟನೆ ಅಂತ ಫಸ್ಟ್ ಅದೇನೋ ಜಿಲ್ಲಾಧ್ಯಕ್ಷ ಇದ್ದಿ ಏನಿದ್ದಿ ಅದು ಭೀ ಬರೀ ಮಗನ.